ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ಹಿಂದೂ ಧರ್ಮ ಅಂದರೆ ಈ ಜಗತ್ತಿಗೆ ಅತ್ಯಂತ ಪರಿಪಾಲನೆಯ ಧರ್ಮ. ಈ ಧರ್ಮದಲ್ಲಿ ಸಾಕಷ್ಟು ವಿಚಾರ, ಆಚಾರಗಳು, ಆಚರಣೆಗಳು ಇದ್ದಾವೆ. ಅದರಲ್ಲಿ ಪ್ರಮುಖವಾಗಿ ಅಂತ ಕೇಳಿದರೆ ಗುರು ನಮನ ಅಂತ ನಾವು ಹೇಳ್ತೀವಿ. ಅಂದರೆ ಗುರು ಆರಾಧನೆ ಮಾಡ್ತೀವಿ. ತಂದೆ ತಾಯಿ ಇರ್ಬೋದು, ಕಲಿಸಿದ ಶಿಕ್ಷಕರಿರ್ಬೋದು, ಅಥವಾ ಯಾರೋ ಒಟ್ಟು ಗುರು ಅನ್ನುವಂಥ ಒಂದಿದು. ಅದಕ್ಕೋಸ್ಕರ ಒಂದು ನಾವು ಹಿಂದೂ ಧರ್ಮದಲ್ಲಿ ಈ ಮಹರ್ಷಿಗಳ ಪರಂಪರೆಯಲ್ಲಿ ಬರೋರು ವೇದವ್ಯಾಸ ಮಹರ್ಷಿಗಳು. ಅವರ ಜನ್ಮದಿನ ಇವತ್ತು ನಾವು ಗುರುಪೂರ್ಣಿಮೆ ಅಂತ ಮಾಡ್ತೀವಿ. ಇದರಲ್ಲಿ ಬೌದ್ಧರು ಮಾಡ್ತಾರೆ, ಜೈನರು ಮಾಡ್ತಾರೆ, ಹಿಂದೂಗಳು ಮಾಡ್ತಾರೆ. ಸೊ ಹಾಗಾಗಿ ಇದರ ಮಹತ್ವ ಏನು, ಗುರುಪೂರ್ಣಿಮೆ ಯಾಕೆ ಮಾಡಬೇಕು, ಇದರ ಅಗತ್ಯತೆ ಏನಿದೆ, ಇದೆಲ್ಲ ವಿಚಾರಗಳನ್ನು ನಮ್ಮ ನಿಮಗೆ ತಿಳಿಸ್ಲಿಕ್ಕೆ ನಮ್ಮ ಪ್ರಮುಖವಾಗಿ ಹಿಂದೂ ಧರ್ಮದ ಮೇರು ವಿಚಾರಗಳನ್ನು ಪಡೆದಂಥ ವಿದುಲಾ ಮೇಡಮ್ ನಮ್ಮ ಜೊತೆಗಿದ್ದಾರೆ. ವಿದುಲಾ ಹಳದಿಪುರ ಅವರನ್ನು ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತೀವಿ ಮೇಡಮ್.
ನಮಸ್ಕಾರ
ಮೇಡಮ್. ಗುರುಪೂರ್ಣಿಮೆ ಅಂದ್ರೆ ಏನು, ಇದರ ಮಹತ್ವ?
ಎಲ್ಲ ವೀಕ್ಷಕರಿಗೆ ನನ್ನ ಭಾವಪೂರ್ಣ ನಮಸ್ಕಾರ. ಸನಾತನ ಸಂಸ್ಥೆಯಿಂದ ನಾನು ಸೌಭಾಗ್ಯವತಿ ವಿದುಲಾ ಹಳದಿಪುರ್ ನಿಮ್ಮೆಲ್ಲರಿಗೂ ಸಹ ಗುರುಪೂರ್ಣಿಮೆ ಆಮಂತ್ರಣವನ್ನು ಕೊಡಲಿಕ್ಕೆ ಬಂದಿದ್ದೇನೆ. ಆರಂಭದಲ್ಲಿ ನಾನು ನನ್ನ ಗುರುಗಳಾದ ಸಚ್ಚಿದಾನಂದ ಪರಬ್ರಹ್ಮ ಪರಾತ್ಪರ ಗುರು ಪರಮ ಪೂಜ್ಯ ಡಾಕ್ಟರ್ ಜಯಂತ್ ಆಠವಲೆ ಅವರ ಚರಣಾರವಿಂದಗಳಲ್ಲಿ ಕೃತಜ್ಞತಾಪೂರ್ಣವಾಗಿ ವಂದಿಸ್ತೇನೆ. ಅನೇಕ ಜನ್ಮ ಸಂಪ್ರಾಪ್ತ ಕರ್ಮಬಂಧ ವಿದಾಹಿನೇ ಜ್ಞಾನಾನಲ ಪ್ರಭಾವೇನ ತಸ್ಮೈ ಶ್ರೀ ಗುರವೇ ನಮಃ. ಯಾರು ಜನ್ಮ ಜನ್ಮಾಂತರಗಳಲ್ಲಿ ಸಂಪಾದಿಸಿದಂಥ ಕರ್ಮ ಬಂಧನಗಳನ್ನ ತನ್ನ ಜ್ಞಾನಾಗ್ನಿಯಿಂದ ತುಂಡರಿಸಿ ಒಂದು ಮೋಕ್ಷದ ದಾರಿಯನ್ನ ಕೊಡ್ತಾರ ಅಂತ ಶ್ರೀ ಗುರುಗಳಿಗೆ ನನ್ನ ನಮನ ಇದೆ. ಈಗ ಗುರುಪೂರ್ಣಿಮೆ ಇದು ಆಷಾಢ ಶುದ್ಧ ಹುಣ್ಣಿಮೆ, ಈಗ ಬರ್ತಾ ಇಪ್ಪತ್ತೊಂದನೇ ತಾರೀಕಿಗೆ ಇದೆ. ಇದನ್ನ ವ್ಯಾಸ ಪೂರ್ಣಿಮೆ ಅಂತ ಹೇಳ್ತಾರೆ, ಅಂದ್ರೆ ಗುರು ಪೂರ್ಣಿಮೆ. ವ್ಯಾಸೋಚ್ಚಿಷ್ಟಂ ಜಗತ್ ಸರ್ವಂ ಅಂದ್ರೆ ಇಡೀ ವಿಶ್ವ ವ್ಯಾಸರ ಎಂಜಲು ಅಂತ ಹೇಳ್ತಾರೆ. ವ್ಯಾಸರ ಎಂಜಲು ಅಂತ ಹೇಳಿದ್ರೆ ಏನು? ವ್ಯಾಸರು ಅನುಭವಿಸದಂತಹ ಕ್ಷೇತ್ರ, ವಿಷಯ, ಜ್ಞಾನ ಇಡೀ ಬ್ರಹ್ಮಾಂಡದಲ್ಲಿ ಯಾವುದೂ ಇಲ್ಲ. ಅದಕ್ಕಾಗಿ ಪ್ರತಿಯೊಂದು ವಿಷಯ ಏನೇ ಇದ್ರೂ ಸಹ ಯಾವುದೂ ನಮಗೆ ಹೊಸತಲ್ಲ, ಅದೆಲ್ಲವನ್ನು ಸಹ ವ್ಯಾಸರೇ ನೀಡಿದಂಥ ಜ್ಞಾನ ಇದೆ. ಇನ್ನು ಗುರುಪೂರ್ಣಿಮೆಯಂದು ಗುರುತತ್ವ ಒಂದು ಸಾವಿರ ಪಟ್ಟು ಎಂದಿಗಿಂತ ಹೆಚ್ಚು ಕಾರ್ಯನಿರತ ಇರ್ತದೆ. ಮತ್ತೆ ಅವತ್ತಿನ ದಿನ ಗುರುಪೂರ್ಣಿಮೆ ಅಂತಂದ್ರೆ ದೇಹಧಾರಿ ಗುರುಗಳಿಗೆ ಅಥವಾ ಗುರುತತ್ವಕ್ಕೆ ಕೃತಜ್ಞತೆಯನ್ನು ವ್ಯಕ್ತ ಮಾಡುವಂಥ ಒಂದು ದಿನ ಇದೆ. ಒಬ್ಬ ಸಚ್ಶಿಷ್ಯನಿಗಂತೂ ವರ್ಷ ಇಡೀ ಆ ಗುರುಪೂರ್ಣಿಮೆ ಇರ್ತದೆ. ಆದರೆ ಈ ಗುರುಪೂರ್ಣಿಮೆಯನ್ನ ಎಲ್ಲ ಶಿಷ್ಯರು ಸೇರಿ ಒಂದೆಡೆಗೆ ಬಂದು ತಮ್ಮ ಕೃತಜ್ಞತೆಯನ್ನ ಗುರುಗಳಿಗೆ ಅರ್ಪಿಸ್ತಾರೆ. ಅಂಥ ಒಂದು ಮಹಾನ್ ದಿನ ಅಂತ ಹೇಳಿದ್ರೆ ಗುರುಪೂರ್ಣಿಮೆ ಇದೆ. ಈಗ ಶಿಷ್ಯನ ಜೀವನದಲ್ಲಿ ಕೇವಲ ಒಂದೇ ಒಂದು ಅಂತ ಹೇಳಿದ್ರೆ ಉತ್ಸವ, ಅದು ಗುರುಪೂರ್ಣಿಮೆ ಮಹೋತ್ಸವ ಮಾತ್ರ. ಅವನು ಬೇರೆ ಯಾವುದೇ ಉತ್ಸವನ್ನ ಅವನು ಬಹುತೇಕ ಆಚರಣೆ ಮಾಡೋದಿಲ್ಲ. ಕಾರಣ ಗುರುಗಳೇ ಅವನ ಸರ್ವಸ್ವ ಇರ್ತಾರೆ.
ಗುರುಪೂರ್ಣಿಮೆಯಲ್ಲಿ ಗುರುಗಳಿಗಿಂತ ಹೆಚ್ಚು ಮಹತ್ವ ಅಂತ ಹೇಳಿದ್ರೆ ಶಿಷ್ಯರಿಗೆ ಇರ್ತದೆ. ಕಾರಣ, ಶಿಷ್ಯ ಒಂದು ವರ್ಷ ಇಡೀ ತನಗೆ ಗುರುಗಳ ನೀಡಿದ ಬೋಧೆಯ ಆತ್ಮಾವಲೋಕನ ಮಾಡಿಕೊಂಡು ಸಾಧನೆಯ ಯಾವ ಹಂತದಲ್ಲಿ ತಾನಿದ್ದೇನೆ, ಇನ್ನೂ ನನ್ನಲ್ಲಿ ಏನೇನೆಲ್ಲ ಬದಲಾವಣೆಗಳನ್ನ ಗುರುಗಳು ಮಾಡಿದ್ದಾರೆ ಅನ್ನೋದನ್ನ ನೆನೆಸ್ಕೊಂಡು ಅವನು ಕೃತಜ್ಞತೆಯನ್ನ ಸಲ್ಲಿಸ್ತಾನಲ್ಲ, ಅಂತ ಅವಲೋಕನದ ದಿನ ಅಂತ ಹೇಳಿದ್ರೆ ಗುರುಪೂರ್ಣಿಮೆ. ಅದಕ್ಕೆ ಹಿಂದೂ ಧರ್ಮ ಪರಂಪರೆಯಲ್ಲಿ ಗುರುಪೂರ್ಣಿಮೆಗೆ ಅತ್ಯಂತ ಬಹಳವಾದ ಶ್ರೇಷ್ಠತ್ವವನ್ನ ಮತ್ತೆ ಕೊಟ್ಟಿದ್ದಾರೆ. ಆದ್ರಿಂದ ಈ ಒಂದು ಕೃತಜ್ಞತೆಯನ್ನು ವ್ಯಕ್ತ ಮಾಡುವಂಥ ದಿನಕ್ಕೆ ಗುರುಪೂರ್ಣಿಮೆ ಅಂತ ಹೇಳ್ತಾರೆ.
ಓಕೆ, ಈ ಗುರು ಶಿಷ್ಯರ ಪರಂಪರೆ ಬಗ್ಗೆ ಹೇಳಿ ನೋಡು.
ಆ ತುಂಬಾ ಸೂಕ್ತವಾದ ಪ್ರಶ್ನೆಯನ್ನ ಕೇಳಿದ್ರಿ. ಹಿಂದೂ ಧರ್ಮದಲ್ಲಿ ಗುರು ಶಿಷ್ಯ ಪರಂಪರೆ ಇದು ಜೀವಾಳ ಇದೆ. ಅಂದ್ರೆ ನಮ್ಮ ಈ ಪಾವನ ಭೂಮಿಯ ಜೀವಾಳ ಅಂತ ಹೇಳಿದ್ರೆ ಗುರು ಶಿಷ್ಯ ಪರಂಪರೆ. ಒಮ್ಮೆ ಸ್ವಾಮಿ ವಿವೇಕಾನಂದರಿಗೆ ಒಬ್ಬ ವಿದೇಶಿಯರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಅವ್ರು ಕೇಳಿದ್ರು, ಈ ಭಾರತ ಭೂಮಿಯ ಬಗ್ಗೆ ನೀವು ಎಷ್ಟೆಲ್ಲ ವರ್ಣಿಸ್ತಾ ಇರ್ತೀರಲ್ಲ, ಹಾಗೆ ಭಾರತ ಭೂಮಿಯನ್ನ ಒಂದು ವಾಕ್ಯದಲ್ಲಿ ವರ್ಣಿಸಿ ಅಂತ ಕೊಂಡು. ಅದಕ್ಕೆ ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನ ಹೇಳಿದ್ರು, ಗುರು ಶಿಷ್ಯ ಪರಂಪರೆ ಅಂತ ಹೇಳಿ. ಅಂದ್ರೆ ಇಷ್ಟು ಸಣ್ಣ ಉತ್ತರದಲ್ಲಿ ಅತ್ಯಂತ ಪ್ರಗಲ್ಭವಾದ ವಿಚಾರಗಳು ಮತ್ತೆ ಈ ಪಾವನ ಭೂಮಿಯಲ್ಲಿ ಚಿಕ್ಕದ್ರಲ್ಲಿ ಅವರು ಸುಂದರವಾಗಿ ವರ್ಣಿಸಿದ್ರು. ಇದು ಗುರು ಶಿಷ್ಯ ಪರಂಪರೆದಿದೆ. ಗುರು ಶಿಷ್ಯ ಪರಂಪರೆ ಈಗಿಂದು ಅಲ್ಲ, ಯುಗ ಯುಗಗಳಲ್ಲಿ ಇದು ಬಂದಿದೆ. ಅಂದ್ರೆ ಭಗವಂತ ಈ ಗುರು ಶಿಷ್ಯ ಪರಂಪರೆಯನ್ನ ಸ್ವತಃ ಹಾಕಿ ತೋರಿಸಿದ್ದಾನೆ. ಅದಕ್ಕೆ ಅನೇಕ ಉದಾಹರಣೆಗಳಿದ್ದಾವೆ. ಶ್ರೀರಾಮಪ್ರಭು ವ್ಯಾಸರ ವಸಿಷ್ಠರ ಒಂದು ಆ ಮಾಧ್ಯಮದಿಂದ, ಅಂದ್ರೆ ಅವರನ್ನ ಆ ಗುರುಗಳ ಮಾಧ್ಯಮದಿಂದ ಅವರು ಶಾಸ್ತ್ರ ಪಾರಂಗತರಾದ್ರು. ಶ್ರೀಕೃಷ್ಣ ಪರಮಾತ್ಮ ಸ್ವತಃ ಗುರು ಸಾಂದೀಪನಿಯ ಆಶ್ರಮದಲ್ಲಿ ಇದ್ರು, ಅಲ್ಲಿ ಅವರು ಶಾಸ್ತ್ರ ಪಾರಂಗತರಾದ್ರು. ಅಂದ್ರೆ ಎಲ್ಲರೂ ಗುರುಗೃಹದಲ್ಲಿ ಇದ್ದು ತಮ್ಮ ಕಲಿಕೆಯನ್ನ, ಶಿಕ್ಷಣವನ್ನ ಗುರುಗಳಿಂದ ಅವರು ಪಡೆದಿದ್ದಾರೆ, ಜ್ಞಾನವನ್ನ ಅಲ್ಲಿಂದ ಪಡೆದಿದ್ದು. ಅಂದ್ರೆ ಭಗವಂತ ಸಾಕ್ಷಾತ್ ಇದನ್ನ ನಮ್ಮೆಲ್ಲರಿಗೂ ಇತಿಹಾಸವನ್ನ ನಿರ್ಮಾಣ ಮಾಡಿ ತೋರಿಸಿದ್ದಾರೆ. ಅದಕ್ಕೆ ಗುರು ಶಿಷ್ಯ ಪರಂಪರೆ ಅತ್ಯಂತ ಶ್ರೇಷ್ಠದ್ದು. ಇನ್ನು ಈ ಗುರು ಶಿಷ್ಯ ಪರಂಪರೆ ಅಂತ ಹೇಳಿದ್ರೆ ಇದು ಯಾವುದು ಭೌತಿಕ ಅಥವಾ ವ್ಯಾವಹಾರಿಕ ದೃಷ್ಟಿಯಿಂದ ಇರೋದಿಲ್ಲ, ಇದೊಂದು ಆಧ್ಯಾತ್ಮಿಕ ಸ್ತರದ ಒಂದು ಸಂಬಂಧ ಗುರು ಮತ್ತೆ ಶಿಷ್ಯರ ನಡುವೆ. ಅದೊಂದು ಸೂಕ್ಷ್ಮದ ಬೆಳ್ಳಿಯ ದಾರ ಗುರು ಮತ್ತೆ ಶಿಷ್ಯರ ನಡುವೆ ಜೋಡಿಸಿ ಇರ್ತದೆ. ಅದಕ್ಕೆ ಆಧ್ಯಾತ್ಮಿಕ ಸಂಬಂಧ ಇದೆ ಇದು. ಆದ್ರಿಂದ ಅವತ್ತಿನ ಗುರುಕುಲಗಳ ಮಾಧ್ಯಮದಿಂದ ಈ ಗುರು ಶಿಷ್ಯ ಪರಂಪರೆ ಏನಿತ್ತಲ್ಲ ಅತ್ಯಂತ ಜೀವಂತವಾಗಿತ್ತು ಮತ್ತೆ ಜ್ವಲಂತವಾಗಿತ್ತು. ಆದರೆ ಕ್ರಮೇಣ ಮೆಕಾಲೆ ಶಿಕ್ಷಣದ ಪ್ರಭಾವ ಯಾವಾಗ ಶುರುವಾಯಿತು, ಅಲ್ಲಿಂದ ಈ ಗುರು ಶಿಷ್ಯ ಪರಂಪರೆ ಅಥವಾ ತೋರಿಸ್ತಾ ಇರುವಂತ ಗುರುಕುಲಗಳನ್ನ ಪಕ್ಕಕ್ಕೆ ಸರಿಸಲಾಯಿತು ಅಥವಾ ಅದರ ಬಗ್ಗೆ ಉದಾಸೀನತೆಯನ್ನು ಒಂದು ನಿರ್ಮಾಣ ಮಾಡಲಾಯಿತು. ಅದಕ್ಕೋಸ್ಕರ ಈ ನಮ್ಮ ಕೇಂದ್ರ ಬಿಂದುಗಳು ಅಂತ ಹೇಳಿದ್ರೆ ಗುರುಕುಲಗಳಿತ್ತು. ಇತಿಹಾಸ ನಮ್ಗೆ ತೋರಿಸಿಕೊಟ್ಟಿದೆ. ಉದಾಹರಣೆ ಹೇಳ್ಬೇಕು ಅಂತ ಹೇಳಿದ್ರೆ ನಲಂದ, ತಕ್ಷಶಿಲಾ, ಮಿಥಿಲಾ, ಭೋಜ ಇಂತಹ ಅನೇಕ ಅನೇಕ ಗುರುಕುಲಗಳಿದ್ದು, ಯಾವ ಗುರುಕುಲಗಳಿಗೆ ದೇಶ ವಿದೇಶದಿಂದ ಜ್ಞಾನಾರ್ಜನೆಗೋಸ್ಕರ, ಅಂದ್ರೆ ಗುರುಗಳ ಮಾರ್ಗದರ್ಶನದಲ್ಲಿ ಸಂಪಾದನೆ ಮಾಡಬೇಕು ಜ್ಞಾನವನ್ನ ಅಂತ ಹೇಳಿ ಎಲ್ಲೆಲ್ಲಿಂದ ಅವರು ಬರ್ತಾ ಇದ್ರು. ಮತ್ತೆ ಗುರುಕುಲಗಳಲ್ಲಿ ಇದ್ದು, ಗುರುಗೃಹದಲ್ಲಿ ಇದ್ದು ಗುರುಗಳ ಸೇವೆಯನ್ನ ಮಾಡಿ ಅವರು ಜ್ಞಾನವನ್ನ ಸಂಪಾದನೆ ಮಾಡಿದ್ದು. ಅಂತ ಎಲ್ಲ ಕೇಂದ್ರ ಬಿಂದುಗಳು ಕ್ರಮೇಣ ಆ ನಮ್ಮದೇ ಒಂದು ಉದಾಸೀನತೆ ಅಥವಾ ಮೆಕಾಲೆ ಶಿಕ್ಷಣ ಪ್ರಭಾವ ಇದರಿಂದಾಗಿ ಅದು ದೂರ ಅದು. ಆದ್ರೆ ದೈವಿ ನಿಯೋಜನೆ ಇರ್ತದೆ. ಭಗವಂತ ಕೂಡ ಕಾಲ ಕಾಲಕ್ಕೆ ಅವನ ನಿಯೋಜನೆಯನ್ನ ಮಾಡಿರ್ತಾನೆ. ಈಗಲೂ ಕೂಡ ಅನೇಕ ಕಡೆಗಳಲ್ಲಿ ಗುರುಕುಲಗಳು ಇದ್ದಾವೆ ಅಥವಾ ಈ ಗುರು ಶಿಷ್ಯ ಪರಂಪರೆ ಕಾರ್ಯವನ್ನು ಮಾಡ್ತಾ ಇದ್ದಾವೆ. ಇದಕ್ಕೆ ಒಂದು ಅತ್ಯಂತ ಸುಂದರವಾದ ಉದಾಹರಣೆ ಅಂತ ಹೇಳಿದ್ರೆ ಸನಾತನ ಸಂಸ್ಥೆಯ ಸಂಸ್ಥಾಪಕರಾದ ಸಚ್ಚಿದಾನಂದ ಪರಬ್ರಹ್ಮ ಪರಾತ್ಪರ ಗುರು ಡಾಕ್ಟರ್ ಜಯಂತ್ ಆಠವಲೆ ಅವರು ಈ ಒಂದು ದೈವಿ ಆ ಅಂದ್ರೆ ಬೋಧೆಯನ್ನ, ಸಾಧನೆಯ ಬೋಧೆಯನ್ನ ಕೊಡ್ತಾ ಇದ್ದಾರೆ. ಅದರೊಟ್ಟಿಗೆ ಈ ಜೀವನವನ್ನ ಹೇಗೆ ಆ ನಾನು ರೂಪಿಸ್ಕೊಳ್ಬೇಕು ಮತ್ತೆ ಜೀವನ್ಮುಕ್ತಿಗಾಗಿ ಏನ್ ಮಾಡ್ಬೇಕು ಅನ್ನೋದನ್ನ ಅವರು ಕಲಿಸ್ಕೊಡ್ತಾ ಇದ್ದಾರೆ. ಅದಕ್ಕೆ ಅನೇಕ ಗುರುಕುಲಗಳಿದ್ದಾವೆ, ಇವಾಗ್ಲೂ ಇದ್ದಾವೆ. ಮತ್ತೆ ಅದು ಭಗವಂತನ ನಿಯೋಜನೆಯಿಂದ ಆಗ್ತಾ ಇದೆ.
ಓಕೆ, ಈಗ ಗುರು ಶಬ್ದದ ಅರ್ಥ ಮತ್ತು ಗುರುಗಳ ಮಹತ್ವ.
ಇದಕ್ಕೆ ಒಂದು ಶ್ಲೋಕ ತುಂಬಾ ಸುಂದರವಾಗಿ ಹೇಳಿದ್ದಾರೆ. ಗು ಶಬ್ದಸ್ತು ಅಂಧಕಾರ ಸ್ಯಾತ್ ರು ಶಬ್ದಸ್ತನ್ನಿರೋಧಕ ಅಂತ ಹೇಳ್ಕೊಂಡು. ಗುಕಾರ ಇದು ಅಂಧಕಾರ, ಅಜ್ಞಾನ ರೂಪಿ ಅಂಧಕಾರ ಇದೆ. ಮತ್ತೆ ರುಕಾರ ಅಂತ ಹೇಳಿದ್ರೆ ಈ ಅಜ್ಞಾನ ರೂಪಿ ಅಂಧಕಾರವನ್ನ ನಾಶ ಮಾಡಿ ಜ್ಞಾನವನ್ನ ಪ್ರಬೋಧನೆ ಮಾಡುವಂತಹದ್ದು. ಅದಕ್ಕೆ ಅಂತಹ ಜ್ಞಾನರೂಪಿ ತೇಜಸ್ಸು ಅಂತ ಹೇಳಿದ್ರೆ ರುಕಾರ. ಹೀಗೆ ಇದು ಗುರು. ಯಾರಲ್ಲಿ ಅಜ್ಞಾನದಿಂದ ಅಂಧಕಾರ ಇರ್ತದೋ, ಅಂದ್ರೆ ಈ ಮಾಯೆ ಅಂದ್ರೇನೆ ನಾನು, ಅಥವಾ ಈ ಮಾಯೆಯಲ್ಲಿ ನಾನಿದ್ದೇನೆ ಅಂದ್ರೆ ನಾನಂತ ಹೇಳಿದ್ರೆ ಈ ಮಾಯೆ ಇಷ್ಟು ಅಂಟ್ಕೊಂಡಿರುವಂತ ಜೀವಗಳಿಗೆ ಅವರ ಆ ಅಜ್ಞಾನದಿಂದ ಬಿಡಿಸಿ ಅದನ್ನ ತೇಜಸ್ಸಿನ ತನಕ, ಅರ್ಥಾತ್ ಅವರಿಗೆ ಈ ಮಾಯೆಯಿಂದ ಬಿಡಿಸಿ ಭಗವಂತನಲ್ಲಿ ಏಕರೂಪ ಮಾಡುವಂತ ಒಂದು ಮಹಾನ್ ಶಕ್ತಿ ಅಂತ ಹೇಳಿದ್ರೆ ಗುರು ಇರ್ತಾರೆ. ಇದು ಅದು ಆ ಶಿಷ್ಯನ ಹಾಗೆ ಹೇಳ್ಬೋದು, ಅಸತೋಮ ಸದ್ಗಮಯ ಅಂತ ಹೇಳ್ತಾರೆ ಆ ರೀತಿಯಲ್ಲಿ.
ಅಂದರೆ ಕತ್ತಲೆಯಿಂದ ಬೆಳಕಿನೆಡೆಗೆ.
ಮತ್ತೆ ಶಿಷ್ಯನ ಕೇವಲ ಹೇಗಿರ್ತದೆ, ಶಿಷ್ಯನ ಅಜ್ಞಾನವನ್ನ ಹೋಗಲಾಡಿಸೋದು ಮಾತ್ರ ಅಲ್ಲ, ಶಿಷ್ಯನಿಗೆ ಬೋಧನೆಯನ್ನ ಕೊಟ್ಟು ಸಾಧನೆಯನ್ನ ಮಾಡಿಸ್ಕೊಂಡು ಅನುಭೂತಿಯನ್ನ ಕೊಟ್ಟು ಅವರಿಗೆ ಜೀವನ್ಮುಕ್ತರಾಗೋ ತನಕ ಗುರುಗಳು ಕೈ ಬಿಡೋದಿಲ್ಲ. ಅಲ್ಲಿಯ ತನಕ ಅವರು ತಮ್ಮ ಶಿಷ್ಯನನ್ನ ಕಾಪಾಡಿಕೊಂಡು ಹೋಗ್ತಾರೆ. ಅಷ್ಟು ಮಹಾನತೆ ಇದೆ. ಆದ್ರೆ ಅವರು ಯಾವತ್ತೂ ಸಹ ಶಿಷ್ಯನ ಐಹಿಕ ಸುಖದ ಕಡೆ ನೋಡೋದಿಲ್ಲ. ಕೇವಲ ಅವರ ಸಾಧನೆಯನ್ನು ಮಾಡಿ ಅವರು ಪರಿಪೂರ್ಣರಾಗಬೇಕು, ಅಲ್ಲಿ ತನಕ ಮಾತ್ರ ಇರ್ತದೆ. ಯಾಕಂತ ಹೇಳಿದ್ರೆ ಐಹಿಕ ಸುಖ ಇದು ಅವರವರ ಪ್ರಾರಬ್ಧಕ್ಕೆ ಅನುಸಾರವಾಗಿ. ಅದಕ್ಕೆ ಪ್ರಾರಬ್ಧಕ್ಕೆ ಅವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಪ್ರಾರಬ್ಧವನ್ನ ಸಹಿಸುವಂತ ಶಕ್ತಿಯನ್ನ ಗುರು ಅವರಿಗೆ ಕೊಡ್ತಾರೆ. ಆದ್ರೆ ಐಹಿಕ ಸುಖದ ಕಡೆ ಅವರು ಲಕ್ಷ್ಯವನ್ನ ಕೊಡೋದಿಲ್ಲ, ಅದು ಅವರವರ ಪ್ರಾರಬ್ಧ. ಅದಕ್ಕೆ ಅದಕ್ಕೆ ವ್ಯವಹಾರದಲ್ಲಿ ನಮ್ದು ಹೇಗಿದೆ, ನಾವು ಬಹುತೇಕವಾಗಿ ನೋಡ್ತೇವಲ್ಲ, ಚಿಕ್ಕ ಚಿಕ್ಕ ವಿಷಯಗಳಿಗೆ ಕೂಡ ನಾವು ಒಬ್ರೆಲ್ಲ ಒಬ್ರನ್ನ ಅವಲಂಬಿಸಿ ಇರ್ತೇವೆ. ಅದು ಎಷ್ಟೋ ಚಿಕ್ಕದಿದ್ದಿರ್ಬೋದು ಅಥವಾ ಎಷ್ಟು ದೊಡ್ಡದಿದ್ದಿರ್ಬೋದು. ಉದಾಹರಣೆ ಹೇಳಬೇಕು ಅಂತ ಹೇಳಿದ್ರೆ, ಈಗ ನಮ್ಮ ಮನೆಯಲ್ಲಿ ಟಿವಿ ರಿಪೇರಿಗೆ ಬಂದಿದೆ, ಮಿಕ್ಸರ್ ರಿಪೇರಿಗೆ ಬಂದಿದೆ, ರಿಪೇರರ್ ಕಡೆ ಹೋಗ್ತೇವೆ. ಅನಾರೋಗ್ಯ ಆಯ್ತು, ವೈದ್ಯರ ಕಡೆಗೆ ಹೋಗ್ತೇವೆ. ಅಥವಾ ನಮಗೆ ಶಿಕ್ಷಣ ಬೇಕು, ವ್ಯವಹಾರಿಕ ನಾನು ಶಿಕ್ಷಣವನ್ನ ಪಡಿಬೇಕು ಅಂದ್ರೆ ಶಿಕ್ಷಕರ ಹತ್ರ ಹೋಗ್ತೇವೆ. ಅಂದ್ರೆ ವ್ಯವಹಾರದಲ್ಲಿ ನಾವು ಪ್ರತಿಯೊಂದಕ್ಕೆ ಇತರರನ್ನ ಅವಲಂಬಿಸಿ ಇರ್ತೇವೆ. ಅಂಥ ವೇಳೆಯಲ್ಲಿ ಈ ಜನ್ಮ ಮೃತ್ಯು ಸಂಕೋಲೆಯಿಂದ ಬಿಡುಗಡೆ ಆಗ್ಲಿಕ್ಕೆ ನಮಗೆ ಗುರುಗಳನ್ನ ಆಧರಿಸಬೇಕು. ಅಂತಹ ಗುರುಗಳ ಮಹತ್ವ ಎಷ್ಟಿರಬಹುದು ಇದನ್ನ ನಾವು ಊಹೆ ಮಾಡ್ಲಿಕ್ಕೂ ಆಗೋದಿಲ್ಲ, ಅಷ್ಟು ದೊಡ್ಡ ಅವ್ರದ್ದು ಮಹತ್ವ ಇದೆ. ಅದಕ್ಕೆ ಗುರುಗಳನ್ನ ಏನಂತ ವರ್ಣಿಸೋದು ಹೇಳಿ? ಒಬ್ರು ಹೇಳಿದ್ರು, ಪೃಥ್ವಿಯನ್ನ ಕಾಗದವನ್ನಾಗಿ ಮಾಡಿ, ಸಮುದ್ರವನ್ನ ಅಂದ್ರೆ ಸಪ್ತ ಸಮುದ್ರಗಳನ್ನ ಶಾಯಿಯನ್ನಾಗಿ ಮಾಡಿದ್ರೂನು ಗುರುಗಳನ್ನ ವರ್ಣಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಅಷ್ಟು ಅವರ ಮಹತಿ ಇದೆ. ಅದಕ್ಕೆ ಗುರುಗಳನ್ನ ಏನಂತ ಅವರಿಗೆ ಉಪಮೆನೂ ಇಲ್ಲ. ಗುರುಗಳಿಗೆ ಉಪಮೆ ಕೊಡ್ಬೇಕು. ಉದಾಹರಣೆ ಸಾಗರದ ಉಪಮೆ ಕೊಡೋಣ ಅಂತ ಹೇಳಿದ್ರೆ ಸಾಗರದ ನೀರು ಉಪ್ಪುಪ್ಪು ಇರ್ತದೆ, ಗುರುಗಳು ಎಲ್ಲ ರೀತಿಯಲ್ಲಿ ಸಿಹಿ ಇರ್ತಾರೆ.
ಹ್ಮ್
ಸಾಗರದಲ್ಲಿ ಉಬ್ಬರ ಇಳಿತಾ ಇರ್ತದೆ, ಗುರುಗಳು ಅಖಂಡವಾಗಿ ಆನಂದದಲ್ಲಿ ಇರ್ತಾರೆ. ಇನ್ನು ಗುರುಗಳಿಗೆ ಕಲ್ಪತರು ಅಂತ ಹೇಳೋಣ ಅಂತ ಹೇಳಿದ್ರೆ ಕಲ್ಪತರು ಬೇಡಿದಷ್ಟನ್ನೇ ಕೊಡ್ತದೆ. ಆದ್ರೆ ಗುರುಗಳು ಭಕ್ತನ ಶಿಷ್ಯನ ಎಲ್ಲ ಬಯಕೆಗಳನ್ನೇ ನಾಶ ಮಾಡ್ತಾರೆ, ಮತ್ತೆ ಅವರಿಗೆ ಸದಾಚಾರದ ಮಾರ್ಗದಲ್ಲಿ ಕರ್ಕೊಂಡು ಹೋಗ್ತಾರೆ. ಈಗ ಪರುಷಮಣಿ ಅಂತ ಹೇಳ್ತಾರಲ್ಲ, ಸ್ಪರ್ಶಮಣಿ ಅಂತ ಹೇಳ್ತಾರೆ ಬಹುತೇಕ. ಆ ಪರುಷಮಣಿಯ ಉಪಮೆಯನ್ನ ಕೊಡೋಣ ಅಂತ ಹೇಳಿದ್ರೆ ಆ ಪರುಷಮಣಿ ಕಬ್ಬಿಣಕ್ಕೆ ತಾಗಿದಾಗ ಕಬ್ಬಿಣವನ್ನ ಚಿನ್ನವನ್ನಾಗಿ ಮಾಡ್ತದೆ, ಲೋಹವನ್ನ ಚಿನ್ನವನ್ನಾಗಿ. ಆದ್ರೆ ಪರುಷಮಣಿ ಇನ್ನೊಂದು ಪರುಷಮಣಿಯನ್ನ ರೂಪಾಂತರ ಮಾಡ್ಲಿಕ್ಕೆ ಆಗೋದಿಲ್ಲ, ತನ್ನಂತೆ ಅದನ್ನು ಮಾಡ್ಲಾರ್ದು. ಗುರುಗಳು ಮಾತ್ರ ಶಿಷ್ಯನನ್ನ ಸ್ವಯಂ ಪ್ರಕಾಶಿಯನ್ನಾಗಿ ಅಂದ್ರೆ ತನ್ನಂತೆ ಮಾಡ್ತಾರೆ. ಅಂತಹ ಗುರುಗಳಿಗೆ ಉಪಮೆಯಲ್ಲಿ ಅಂದ್ರೆ ಇಡೀ ಬ್ರಹ್ಮಾಂಡದಲ್ಲಿ ಅಥವಾ ಅನಂತ ಕೋಟಿ ಬ್ರಹ್ಮಾಂಡದಲ್ಲಿ ನೋಡಿದ್ರು ಸಹ ನಮ್ಗೆ ಗುರುಗಳಿಗೆ ಉಪಮೆ ಎಲ್ಲಿಯೂ ಇಲ್ಲ. ಅದಕ್ಕೆ ಗುರುಚರಿತ್ರೆಯಲ್ಲಿ ಗುರುಗಳಿಗೆ ಒಂದು ಸುಂದರವಾದ ಅವರ ಮಹತ್ವವನ್ನು ಹೇಳುವಂತ ಒಂದು ಸುಂದರವಾದ ಶ್ಲೋಕ ಇದೆ. ಅದರಲ್ಲಿ ಅದರಲ್ಲಿ ಹೇಳ್ತಾರೆ, ಗಂಗಾ ಪಾಪಂ ಶಶಿ ತಾಪಂ ದೈನ್ಯಂ ಕಲ್ಪತರುಸ್ತಥಾ ಪಾಪಂ ತಾಪಂಚ ದೈನ್ಯಂಚ ಹರೇ ಶ್ರೀ ಗುರು ದರ್ಶನಂ ಅಂತ ಹೇಳ್ಕೊಂಡು. ಗಂಗೆ ಪಾಪವನ್ನ ನಾಶ ಮಾಡ್ತಾರೆ, ಶಶಿ ತಾಪವನ್ನ, ಶಶಿ ಅಂದ್ರೆ ಚಂದ್ರ, ತಾಪ ಅಂತ ಹೇಳಿದ್ರೆ ಏನು, ಮಾನಸಿಕ ಕ್ಲೇಶಗಳು ಇರ್ತವೆ, ಮಾನಸಿಕ ಒತ್ತಡಗಳು ಇರ್ತವೆ, ಅದನ್ನ ಹರಣ ಮಾಡ್ತಾರೆ. ಮತ್ತೆ ಆ ಕಲ್ಪತರು ಇದು ದಾರಿದ್ರ್ಯವನ್ನ, ಕಾರ್ಪಣ್ಯ ಅಂತ ಹೇಳ್ತಾರೆ, ಈ ದಾರಿದ್ರ್ಯ ದೀನತೆಯನ್ನ ನಾಶ ಮಾಡುವಂತ. ಆದ್ರೆ ಗುರುಗಳು ಕೇವಲ ದರ್ಶನ ಮಾತ್ರದಿಂದ ಈ ಮೂರನ್ನೂ ಹರಣ ಮಾಡ್ತಾರೆ. ಅಂದ್ರೆ ಗುರುಗಳ ಮಹತ್ವಕ್ಕೆ ನಾವು ಎಲ್ಲಿಂದ ಹೇಗೆ ವರ್ಣಿಸೋದು ಅಥವಾ ಅದಕ್ಕೆ ಏನ್ ಉಪಮೆ ಇದ್ದಿರ್ಬೋದು. ಅದಕ್ಕೆ ಮಹತ್ವದ ವಿಷಯ ಅಂತ ಹೇಳಿದ್ರೆ ಗುರುಗಳು ಶಿಷ್ಯನಿಗೆ ಕೇವಲ ಆತ್ಮಜ್ಞಾನವನ್ನು ಕೊಟ್ಟು ಅವರಿಗೆ ಮುಕ್ತಿಯ ಮಾರ್ಗದಲ್ಲಿ ಕರ್ಕೊಂಡು ಹೋಗ್ತಾರೆ ಇಷ್ಟು ಮಾತ್ರ ಅಲ್ಲ. ಯಾವಾಗೆಲ್ಲ ಧರ್ಮಕ್ಕೆ ಗ್ಲಾನಿ ಬಂದಿದೆ ಅಲ್ಲ, ಆ ಧರ್ಮಕ್ಕೆ ಗ್ಲಾನಿ ಬಂದಾಗ ಈ ಗುರು ಶಿಷ್ಯ ಪರಂಪರೆಯೇ ಧರ್ಮ ಸಂಸ್ಥಾಪನೆ ಕಾರ್ಯವನ್ನು ಕೂಡ ಮಾಡಿದೆ. ಅರ್ಥಾತ್ ಗುರು ತನ್ನ ಶಿಷ್ಯನ ಮಾಧ್ಯಮದಿಂದ ಅವನಿಗೆ ಸ್ವಯಂ ಪ್ರಕಾಶಿಯನ್ನಾಗಿ ಮಾಡಿ ಅವರ ಮಾಧ್ಯಮದಿಂದ ಧರ್ಮ ಸಂಸ್ಥಾಪನೆ ಕಾರ್ಯವನ್ನು ಮಾಡಿದರೆ ಇದು ಗುರುಗಳ ಮಹತ್ವ ಇದೆ. ಉದಾಹರಣೆ ಹೇಳಬೇಕು ಅಂತ ಹೇಳಿದ್ರೆ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನ ಮಾಧ್ಯಮದಿಂದ ಧರ್ಮ ಸಂಸ್ಥಾಪನೆಯನ್ನ ಮಾಡಿದ್ರು. ಸಮರ್ಥ ರಾಮದಾಸ ಸ್ವಾಮಿಯವರು ಆ ಛತ್ರಪತಿ ಶಿವಾಜಿ ಮಹಾರಾಜರಿಂದ ಮಾಡಿದ್ರು. ಆರ್ಯ ಚಾಣಕ್ಯರು ಚಂದ್ರಗುಪ್ತ ಮೌರ್ಯನಿಂದ ಮಾಡಿಸಿದ್ರು. ಇದರೊಟ್ಟಿಗೆ ವಿದ್ಯಾರಣ್ಯ ಸ್ವಾಮಿಗಳು ಹರಿಹರ ಬುಕ್ಕರಾಯರ ಮಾಧ್ಯಮದಿಂದ ಮಾಡಿಸಿದ್ರು. ಇತ್ತೀಚೆಗಿನ ಉದಾಹರಣೆ ಹೇಳಬೇಕು ಅಂತ ಹೇಳಿದ್ರೆ ಶ್ರೀರಾಮಕೃಷ್ಣ ಪರಮಹಂಸರು ವಿವೇಕಾನಂದರ ಮಾಧ್ಯಮದಿಂದ ಹಿಂದೂ ಧರ್ಮದ ಮಹತ್ವನ್ನ ವಿಶ್ವದಾದ್ಯಂತ ಹರಸಿ. ಹೀಗೆ ಇದು ಗುರು ಶಿಷ್ಯ ಪರಂಪರೆ ಮಹತ್ವ. ಗುರು ಕೇವಲ ಒಂದು ಜೀವಕ್ಕೆ ಇದನ್ನ ಕೊಡ್ತಾರೆ, ಮೋಕ್ಷ ಪ್ರಾಪ್ತಿಯನ್ನೇ ಮಾಡಿ ಕೊಡ್ತಾರೆ. ಹೀಗೆ ಇಲ್ಲ, ಇಷ್ಟು ಮಹಾನ್ ಕಾರ್ಯ ಅವ್ರದ್ದು ಇದೆ. ಇವಾಗ್ಲೂ ಕೂಡ ಒಂದು ಧರ್ಮಕ್ಕೆ ಗ್ಲಾನಿ ಬಂದಿದೆ, ಇಂಥ ಸ್ಥಿತಿಯಲ್ಲಿ ನಿಂತಿದ್ದೇವೆ ನಾವು. ಮತ್ತೆ ಭಗವಂತನ ನಿಶ್ಚಿತವಾದ ನಿಯೋಜನೆ ಇದೆ. ಇವಾಗ್ಲೂ ಕೂಡ ಧರ್ಮದ ಈ ಗ್ಲಾನಿಯನ್ನು ಹೋಗಲಾಡಿಸ್ಲಿಕ್ಕೆ ಗುರು ಶಿಷ್ಯ ಪರಂಪರೆ ಕಾರ್ಯವನ್ನು ಮಾಡ್ಲಿಕ್ಕೆ ಇದೆ.
ಈ ಇದರ ಆಚರಣೆ ಹೇಗೆ ಮಾಡಬೇಕು? ಗುರು ಪೂರ್ಣಿಮೆ ಹೇಗೆ ಆಚರಣೆ ಮಾಡಬೇಕು?
ಇದಕ್ಕೆ ಮುಖ್ಯವಾಗಿ ಆಚರಣೆಗೆ ಕೆಲವು ವಿಧಿಗಳು ಇರ್ತವೆ. ಅದರಲ್ಲಿ ಅಂದ್ರೆ ನಾವು ನಿತ್ಯ ಪೂಜೆನ, ಷೋಡಶೋಪಚಾರ ಪೂಜೆನ ಹೇಗೆ ಮಾಡ್ತೇವೆ, ಅದರಲ್ಲಿ ಹೇಗೆ ಮಾಡ್ತಾರೆ. ಗುರು ಶಿಷ್ಯ ಪರಂಪರೆಯಲ್ಲಿ ಶಿಷ್ಯ ತನ್ನ ಗುರುಗಳ ಪ್ರತಿಮಾ ಪೂಜೆಯನ್ನು ಮಾಡ್ತಾರೆ. ಅಲ್ಲಿ ಅವರು ಷೋಡಶೋಪಚಾರವನ್ನ ಮಾಡಿಕೊಂಡು ದಂಪತಿ ಸಹಿತ ಕೂತ್ಕೊಂಡು ಪುರೋಹಿತರಿಗೆ ಕರೆದು ಅಲ್ಲಿ ಪೂಜೆಯನ್ನು ಮಾಡಿಸಿ, ಮುಖ್ಯ ಅಂತ ಹೇಳಿದ್ರೆ ಅವತ್ತು ಗುರು ಪೂರ್ಣಿಮೆ ಪೂಜೆಯನ್ನ ಮಾಡೋರು ಅವರಲ್ಲಿ ಆ ಭಾವ ಏನಿದೆಲ್ಲ, ಗುರುಗಳು ತನ್ನ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳಲ್ಲಿ ತನಕ ಮಾಡಿದ್ದಾರೆ ಆ ಭಾವವನ್ನ ಇಟ್ಟು ಆ ಕೃತಜ್ಞತೆಯನ್ನ ಅವರು ಅರ್ಪಿಸ್ತಾ ಇರ್ತಾರೆ. ಮತ್ತೆ ಅದರಲ್ಲಿ ಎಲ್ಲ ಶಿಷ್ಯಂದಿರು ಗುರುಗಳ ಸ್ತುತಿಯನ್ನ, ಗುರುಗಳ ಆರತಿಯನ್ನ ಮಾಡಿ ಆ ಗುರುಗಳ ಪ್ರಸಾದವನ್ನ ಎಲ್ಲರಿಗೆ ಕೊಟ್ಟು ಆ ದಿನ ಕೃತಾರ್ಥರಾಗ್ತಾರೆ.
ಓಕೆ, ಮತ್ತೆ ದಾನ?
ದಾನವನ್ನ ಮಾಡಬೇಕು. ಬಹಳ ಸುಂದರ ಕೇಳಿದ್ರಿ.
ಹ್ಮ್
ಸತ್ಪಾತ್ರೆ ದಾನಂ ಅಂತ ಹೇಳ್ತಾರೆ. ಇವಾಗೆಲ್ಲ ಕಡೆಯಲ್ಲಿ ಬಹುತೇಕ ದಾನ ಮಾಡ್ತಾರೆ. ಆದ್ರೆ ಧರ್ಮಶಾಸ್ತ್ರದಲ್ಲಿ ಹೇಳಿದ್ದಾರೆ, ದಾನ ಯಾವತ್ತು ಸತ್ಪಾತ್ರರಿಗೆ ಆಗ್ಬೇಕು. ಪಾತ್ರೇ ದಾನಂ, ಸತ್ಪಾತ್ರೇ ದಾನಂ. ಸತ್ಪಾತ್ರೆ ದಾನ ಅಂತ ಹೇಳಿದ್ರೇನು? ಇಡೀ ವಿಶ್ವದಲ್ಲಿ ನೋಡಿದ್ರೆ ಗುರುಗಳಷ್ಟು ಪಾತ್ರರು ದಾನವನ್ನ ತೆಕ್ಕೊಳ್ಳಿಕ್ಕೆ ಇನ್ನು ಯಾರೂ ಇಲ್ಲ.
ಓಕೆ,
ಯಾಕಂತ ಹೇಳಿದ್ರೆ ಆ ಅನೇಕ ಜನ್ಮಗಳಿಂದ ನಾವು ಅನೇಕ ಕರ್ಮಗಳನ್ನ ಮಾಡಿದ್ದೇವೆ. ಯಾರ್ಯಾರ ಹತ್ರ ನನ್ನ ಕೊಡ್ಕೊಳ್ಳೋ ಲೆಕ್ಕಾಚಾರ ಇದೆ ಅಂತ ಗೊತ್ತಿಲ್ಲ. ಈ ಲೆಕ್ಕಾಚಾರ ಕೇವಲ ಗುರುಗಳಿಗೆ ಕಾರಣ ಗೊತ್ತಿದೆ. ಇದಕ್ಕೆ ಕೇವಲ ಕಾರಣ ಅಂತ ತ್ರಿಕಾಲ ದೃಷ್ಟ ಅಂತ ಹೇಳ್ತಾರೆ, ಅಂತರ್ಯಾಮಿ ಗುರುಗಳು. ಅಂತಹ ಗುರುಗಳಿಗೆ ಯಾರ ಲೆಕ್ಕಾಚಾರವನ್ನು ಹೇಗೆ ಕಳಿಬೇಕು ಇದು ಅವರಿಗೆ ಗೊತ್ತಿರ್ತದೆ. ಅದಕ್ಕೆ ಗುರುಗಳಿಗೆ ದಾನವನ್ನ ಮಾಡಬೇಕು. ನಾನು ಬೇರೆ ಭಾವನೆಗಳಿಂದ ನಾನು ದಾನವನ್ನ ಮಾಡ್ತಾ ಹೋದ್ರೆ ಮತ್ತೆ ಕರ್ಮದಲ್ಲಿ ಸಿಲ್ಕ್ ಕೇಳ್ತೇನೆ. ಅಂದ್ರೆ ನಂದು ಅಕರ್ಮ ಕರ್ಮ ಅಂತ ಹೇಳಿದ್ರೆ ಅದು ಆಗ್ಬೇಕು. ಯಾವುದೇ ಕರ್ಮ ಬಂಧನದಲ್ಲಿ ಸಿಲ್ಕ್ ಹಾಕೊಳ್ಬಾರ್ದು. ಗುರುಗಳು ಆ ಕರ್ಮ ಬಂಧನದಿಂದ ಬಿಡಿಸ್ತಾರೆ. ಅದಕ್ಕೋಸ್ಕರ ನಾವು ಮಾಡಿದ ದಾನ ಯಾವತ್ತು ಸತ್ಪಾತ್ರೆ ದಾನ. ಆವತ್ತಿನ ದಿನ ನಾವು ಏನು ದಾನವನ್ನ ಕೊಡ್ತೇವೋ ಅದು ದಾನ ಯಾವುದೇ ರೂಪದಲ್ಲಿ, ಧನದ ರೂಪದಲ್ಲಿ ಇದ್ದಿರ್ಬೋದು, ಅಥವಾ ಆ ಧಾನ್ಯ ರೂಪ ಇದ್ದಿರ್ಬೋದು, ವಸ್ತುಗಳ ರೂಪದಲ್ಲಿ ಇದ್ದಿರ್ಬೋದು, ಅಥವಾ ಆ ದಿನ ಏನನ್ನೂ ಮಾಡ್ಲಿಕ್ಕೆ ಆಗ್ಲಿಲ್ಲ, ಶರೀರದಿಂದ ನಾನೇನೋ ಸೇವೆಯನ್ನ ಮಾಡ್ತೇನೆ ಇದ್ದಿರ್ಬೋದು, ಅಥವಾ ನನ್ನ ಕೌಶಲ್ಯವನ್ನ ನಾನು ಹಾಕಿ ಗುರುಗಳ ಕೀರ್ತಿಯನ್ನ ನಾನು ಹೇಗೆ ಹಬ್ಬಿಸ್ಲಿ ಅಂತ ಪ್ರಯತ್ನ ಮಾಡ್ತೇನೆ ಇದ್ದಿರ್ಬೋದು.
ಧಾನ್ಯ ರೂಪ,
ಎಲ್ಲದಕ್ಕೂ ಸಹ ಅವತ್ತಿನ ದಿನ ಒಂದು ಸಾವಿರ ಪಟ್ಟು ಫಲ ಅವರಿಗೆ ಸಿಗ್ತದೆ.
ಓಕೆ
ಅದಕ್ಕೆ ಇವತ್ತು ನೀವು ನೂರು ರೂಪಾಯಿ ಕೊಟ್ಟರೆ ಅದಕ್ಕೆ ಒಂದು ಸಾವಿರ ಪಟ್ಟು ನಿಮ್ಗೆ ಅದರ ಲಾಭ ಇದೆ.
ಓಕೆ
ಉದಾಹರಣೆ ಹೇಳ್ತಾ ಇದ್ದೇನೆ. ಅದಕ್ಕೆ ನಾವೇನ್ ಮಾಡ್ತೇವೆ, ಯೋಗ್ಯ ಇದೆ ಅಲ್ಲ, ಇದನ್ನ ನಾವು ನೋಡ್ಬೇಕು.
okay
ಅದಕ್ಕೆ ಯೋಗ್ಯ ಯೋಗ್ಯದ ನಿರ್ಣಯವನ್ನ ಮಾಡೋದು, ಆ ಕ್ಷಮತೆಯನ್ನು ಬೆಳಿಬೇಕಲ್ಲ, ಅದನ್ನು ಕೂಡ ಗುರುಗಳು ಮಾಡಿಸ್ಕೊಳ್ತಾರೆ ನಮ್ಮಿಂದ.
ಓಕೆ ಓಕೆ ಇನ್ನು ಕೊನೆಯದಾಗಿ ಏನು ಹೇಳ್ತೀರಿ?
ಇದು ಗುರುಗಳ ಮಹತ್ವ. ಆ, ಮುಖ್ಯವಾಗಿ ಅಂತ ಹೇಳಿದ್ರೆ ಈಗ ಜುಲೈ ಇಪ್ಪತ್ತೊಂದನೇ ತಾರೀಕಿಗೆ, ಅಂದ್ರೆ ಬರೋ ಭಾನುವಾರ, ನಮ್ದು ಕರ್ನಾಟಕದಲ್ಲಿ ಇಪ್ಪತ್ತೇಳು ಕಡೆಗಳಲ್ಲಿ ಹಿಂದೂ ಜನಜಾಗೃತಿ ಸಮಿತಿಯ ಪರವಾಗಿ ಗುರು ಪೂರ್ಣಿಮೆ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಆವತ್ತಿನ ದಿನ ಸಾಯಂಕಾಲ ಎರಡು ಪ್ರವಚನ ಕಾರ್ಯಕ್ರಮಗಳು ಇರ್ತವೆ. ಸಮಾಜದ ಎಲ್ಲ ಜನರಿಗೆ ನಾನು ವಿನಂತಿಯನ್ನ ಮಾಡ್ತೇನೆ, ಗುರುಗಳ ಮಹತ್ವವನ್ನು ಅನುಭವಿಸಬೇಕು. ಗುರುಗಳ ಈ ಒಂದು ಕಾರ್ಯದಲ್ಲಿ ಕೇವಲ ಗುರು ಇದನ್ನು ಅನುಭವಿಸೋದು ಅಂತ ಹೇಳಿದ್ರೆ ಹೇಗಿದೆ, ಆ ದಿನ ನಾನು ಗುರುಗಳಿಗೆ ಕಾಣಿಕೆಯನ್ನಾದ್ರೂ ನೀಡ್ಬೋದು, ಗುರುಗಳ ಕಾರ್ಯದಲ್ಲಿ ನಾನು ಸಹಭಾಗಿ ಆಗುವಂತ ಒಂದು ಸಂಕಲ್ಪವನ್ನ ಮಾಡ್ಬೋದು, ಗುರುಗಳ ಸೇವೆಯನ್ನ ಮಾಡ್ಬೋದು ಅಂತ ಎಲ್ಲದಕ್ಕೂ ತಾವು ಬನ್ನಿ. ಮುಖ್ಯವಾಗಿ ಅವತ್ತಿನ ದಿನ ನಾವು ಸಾಧನೆಯ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಹೇಳಲಿಕ್ಕೆ ಇದ್ದೇವೆ. ಇವತ್ತಿನ ಸಮಾಜದ ಸ್ಥಿತಿ ಅತ್ಯಂತ ಗಂಭೀರ ಇದೆ. ಅದಕ್ಕೆ ಸಾಧನೆ ಒಂದೇ ಪ್ರತಿಯೊಂದು ಸಮಸ್ಯೆಗಳಿಗೆ ಪರಿಹಾರ, ಇದನ್ನು ಗುರು ಹೇಳಿದ್ದಾರೆ. ಅದಕ್ಕೆ ಅವತ್ತಿನ ದಿನ ಎಲ್ಲರೂ ಬನ್ನಿ ಅಂತ ಹೇಳಿ ಮುಖ್ಯವಾಗಿ ಗದಗಿನಲ್ಲಿ ಶ್ರೀ ತೋಂಟದಾರ್ಯ ಕಲ್ಯಾಣ ಮಂಟಪದಲ್ಲಿ ಸಾಯಂಕಾಲ ಐದೂವರೆಗೆ ಭಾನುವಾರ ದಿನ ಇಪ್ಪತ್ತೊಂದನೇ ತಾರೀಕಿಗೆ ಇದೆ. ಲಕ್ಷ್ಮೇಶ್ವರದಲ್ಲಿ ಶ್ರೀ ಶಂಕರ ಭಾರತಿ ಮಠದಲ್ಲಿ ಐದು ಗಂಟೆಗೆ ಇದೆ. ಹುಬ್ಳಿಯಲ್ಲಿ ಆರ್ ಎನ್ ಶೆಟ್ಟಿ ಕಲ್ಯಾಣ ಮಂಟಪದಲ್ಲಿ ಅಲ್ಲಿ ಕೂಡ ಐದೂವರೆ ಗಂಟೆಗೆ. ತಾವು ದಯವಿಟ್ಟು ಸಪರಿವಾರ ಸಕುಟುಂಬಿಯ ಮತ್ತೆ ತಮ್ಮ ಎಲ್ಲ ಬಂಧು ಮಿತ್ರರನ್ನ ಕರ್ಕೊಂಡು ಗುರುಪೂರ್ಣಿಮೆ ಕಾರ್ಯಕ್ರಮದಲ್ಲಿ ಬರಬೇಕು, ಉಪಸ್ಥಿತರಿರ್ಬೇಕು, ಕೃತಾರ್ಥರಾಗಬೇಕು ಅಂತ ನಾನು ವಿನಂತಿ ಮಾಡ್ತೇನೆ. ಅದರೊಟ್ಟಿಗೆ ಶ್ರೀ ಗುರುಗಳು ನಮ್ಮೆಲ್ಲರಿಗೂ ಸಹ ಅವರ ದಿವ್ಯ ಪಾವನ ಚರಣ ಕಮಲಗಳ ಸೇವೆಯನ್ನು ಮಾಡುವಂತ ಸದ್ಬುದ್ಧಿ, ಶಕ್ತಿ, ಭಕ್ತಿ ಎಲ್ಲದನ್ನ ಪ್ರದಾನ ಮಾಡಲಿ ಅಂತ ಕೊಂಡು ಬೇಡ್ಕೊಳ್ತೇನೆ. ನಮಸ್ಕಾರ.
ಓಕೆ, ಇದುವರೆಗೆ ವಿಧುಲಾ ಮೇಡಮ್ ಮಾತುಗಳನ್ನು ಕೇಳಿದೆ. ಗುರು ಅಂದ್ರೆ ಏನು, ಗುರು ಶಿಷ್ಯ ಪರಂಪರೆ ಏನು, ಮತ್ತೆ ಗುರುಪೂರ್ಣಿಮೆ ಮಹತ್ವ ಏನು, ಆಚರಣೆ, ಅದರ ಫಲ, ದಾನ ಎಲ್ಲ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಅದಕ್ಕೊಂದು ಹೇಳ್ತಾರಲ್ಲ, ಹರ ಮುನಿದರು ಗುರು ಕಾಯುವ ಅಂತ. ಭಗವಂತ ನಮ್ಮ ಮೇಲೆ ಸಿಟ್ಟಿಗೆದ್ರು ಕೂಡ ನಮ್ಮ ಏನು ಗುರು ಇದಾರಲ್ಲ ಅವರು ನನ್ನನ್ನು ರಕ್ಷಣೆ ಮಾಡ್ತಾರೆ ಅಂತ. ಆದರೆ ಗುರು ಮುನಿದರೆ ಯಾರು ಕಾಯುವ? ಈ ಪ್ರಶ್ನೆಗೆ ಉತ್ತರ ಇನ್ನೂ ಸಿಕ್ಕಿಲ್ಲ. ಸೊ ಅದಕ್ಕೆ ಗುರು ಮುನಿಸ್ಕೋಬಾರ್ದು ಅಂತ ಒಂದು ಸಾಮಾನ್ಯವಾಗಿ ಹೇಳೋದಾದ್ರೆ, ನಿಮ್ಮ ಜನ್ಮ ಕುಂಡಲಿ ನೋಡ್ತಾರಲ್ಲ ನೀವು, ಅದರಲ್ಲಿ ಮುಖ್ಯವಾಗಿ ನೋಡೋದು ಗುರುಬಲ. ಇನ್ ಕೇಸ್ ನಿಮ್ಗೆ ಗುರುಬಲ ಇಲ್ಲ ಅಂದರೆ ನಿಮ್ಗೆ ಯಾವ ಬಲನೂ ಸಿಗೋದಿಲ್ಲ. ಸೊ ಹಾಗಾಗಿ ಗುರುಬಲ ಬೇಕು ಅಂದರೆ ಗುರು ಆರಾಧನೆ ಮಾಡಬೇಕು. ಗುರು ಆರಾಧನೆ ಮಾಡಬೇಕು ಅಂದರೆ ಅದಕ್ಕೆ ಧರ್ಮ, ಶಾಸ್ತ್ರ, ವ್ಯವಸ್ಥೆ ಇವೆಲ್ಲ ಇದ್ದಾವೆ. ಅದು ಸನಾತನ ಧರ್ಮ ಇರ್ಬೋದು, ಹಿಂದೂ ಧರ್ಮದಲ್ಲಿ ಇರ್ಬೋದು, ಎಲ್ಲ ಧರ್ಮಗಳಲ್ಲಿ ಇದ್ದಾವೆ, ಅದು ಬೇರೆ. ಆದರೆ ಪ್ರಮುಖವಾಗಿ ಗುರುನ್ನ ನಾವು ಮೆಚ್ಚಿಸ್ಕೋಬೇಕು, ಗಳಿಸ್ಕೊಳ್ಬೇಕು, ಉಳಿಸ್ಕೊಳ್ಬೇಕು, ನಮ್ಮ ಎಲ್ಲ ಅಜ್ಞಾನವನ್ನು ಅಳಿಸ್ಕೊಳ್ಬೇಕು ಅಂದರೆ ಗುರು ಪೂರ್ಣಿಮೆಯನ್ನು ಆಚರಿಸಬೇಕು. ಅದಕ್ಕೆ ಮುಖ್ಯವಾಗಿ ನೀವು ವಿಷ್ಣುನ ಪೂಜೆ ಮಾಡ್ದಂಗೆ ಅವತ್ತು ಲಕ್ಷ್ಮಿ, ಹಣ, ನಿಮ್ಮ ದುಡ್ಡು, ಸಂಪತ್ತು, ಜ್ಞಾನ ಎಲ್ಲ ವೃದ್ಧಿ ಆಗತ್ತೆ. ಸೊ ಹಾಗಾಗಿ ಅವ್ರು ಹೇಳಿದ್ರಲ್ಲ, ನೂರಕ್ಕೆ ಸಾವಿರ ಪಟ್ಟು ಹೆಚ್ಚಾಗತ್ತೆ. ಎಲ್ಲರೂ ಬೌದ್ಧ ಧರ್ಮದೊಳಗೆ ಮಾತಾಟ ಮಾಡ್ತಾರೆ, ಜೈನ ಧರ್ಮದಲ್ಲಿ ಆಚರಣೆಯನ್ನು ಮಾಡ್ತಾರೆ. ಕಾರಣ ನಮ್ಮ ಕರ್ಮಗಳನ್ನು ಅಳಿಯೋದಕ್ಕೆ.
ಜ್ಞಾನವನ್ನು ಗಳಿಸೋದಕ್ಕೆ. ಇಲ್ಲಿ ಗುರು ಅಂದರೆ ಹೇಳಿದಲ್ಲ, ಅಂಧಕಾರ, ಜ್ಞಾನ, ಇನ್ನು ಕತ್ತಲೆಯಿಂದ ಬೆಳಕಿನೆಡೆಗೆ ಅಂತ. ನಮ್ಮೆಲ್ಲ ತಪ್ಪುಗಳನ್ನು ಮನ್ನಿಸಲಿಕ್ಕೆ ಗುರು ಪೂರ್ಣಿಮೆ ಅಂದು ಆರಾಧನೆ ಮಾಡಬೇಕು, ಗುರು ಪೂಜೆ ಮಾಡಬೇಕು. ಇನ್ನು ಮುಖ್ಯವಾಗಿ ನಾವು ಎಲ್ಲಿ ಮಾಡಬೇಕು ಅಂತ ಕೇಳ್ತಾರೆ ಕೆಲವರು. ನೀವು ಶಾಲೆಗೆ ಹೋಗಿ ಶಿಕ್ಷಕರಿಗೆ ನಮಸ್ಕಾರ ಮಾಡಿ, ಶಾಲೆಗಳಿಗೆ ಹೋಗಿ, ದೇವಸ್ಥಾನಗಳಿಗೆ ಹೋಗಿ, ಆಶ್ರಮಗಳಿಗೆ ಹೋಗಿ, ಅಲ್ಲಿ ವೃದ್ಧರು ಇರ್ತಾರೆ, ವೃದ್ಧಾಶ್ರಮಗಳಿಗೆ ಹೋಗಿ, ಅಲ್ಲಿ ಗುರುಗಳ ಆಶ್ರಮಗಳಿಗೆ ಹೋಗಿ ಅವರ ಪಾದ ಪೂಜೆಯನ್ನು ಮಾಡ್ರಿ. ಅವರಿಗೆ ಏನಾದರೂ ನೀವು ಅವರ ಫಲ ನಿಮ್ಗೆ ನಿಮ್ಮ ಸಿಗಬೇಕು ಅಂದರೆ ಅವ್ರಿಗೆ ಏನೋ ಹೂವು, ಹಣ್ಣು ಇವುಗಳನ್ನು ಕೊಟ್ಟು ಪೂಜಿಸ್ರಿ. ಅದರ ಜೊತೆಗೆ ಬುಕ್ಕು, ಬಡವರಿಗೆ ಪುಸ್ತಕ, ಪೆನ್ನು, ಬ್ಯಾಗು, ಇವು ಏನು ನಿಮ್ಮ ಕಡೆಯಿಂದ ಏನು ಸಾಧ್ಯ ಇದೆಯೋ ಅದೆಲ್ಲ ಕೊಟ್ಟು ನಿಮ್ಮ ಗುರುವಿನ ಹೆಸರಲ್ಲೇ ಕೊಡಿ. ಅದರ ಜೊತೆಗೆ ತಾಯಿಯೇ ಮೊದಲು ಗುರು ಅಂತ ಹೇಳ್ತಾರೆ. ಜನ್ಮ ಕೊಟ್ಟ ಮೇಲೆ ನಾವು ಈ ಈ ಜಗತ್ತನ್ನು ನೋಡ್ತೇವೆ. ಜನ್ಮ ಕೊಟ್ಟ ಗುರುಗೆ ನಾವು ಮೊದಲು ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂದರೆ ನಿಮ್ಮ ತಂದೆ ತಾಯಿಯನ್ನು ಅವತ್ತು ಪೂಜಿಸ್ರಿ. ಅವರನ್ನು ಪೂರ್ವ ದಿಕ್ಕಿನಲ್ಲಿ ಕೂರಿಸಿ, ಮನೆಯ ಮೇಲೆ ಕೂರಿಸಿ ಪಾದಪೂಜೆ ಮಾಡಿ ಅವರ ಸುತ್ತ ಐದು ಸುತ್ತು ಬನ್ನಿ. ನೋಡಿ, ಗಣಪತಿ ಹೆಂಗೆ ಅವ್ರ ತಂದೆ ತಾಯಿಯನ್ನ ಸುತ್ತಾರಲ್ಲ ಹಾಗೆ. ಅಂದರೆ ನಮ್ಮೆಲ್ಲ ಎಲ್ಲ ಮಾಡಿದ ಪಾಪಗಳು ಪರಿಹಾರ ಆಗ್ತೆ, ಮೋಕ್ಷ ಸಿಗುತ್ತೆ, ನಮ್ಮ ಜನ್ಮಕ್ಕೊಂದು ಸಾರ್ಥಕ ಬರುತ್ತೆ, ಅಂಧಕಾರದಿಂದ ದೂರ ಆಗ್ತೇವೆ, ಜ್ಞಾನ ಸಂಪಾದನೆಯಲ್ಲಿ ಬರ್ತೇವೆ. ಗುರು ಹಿರಿಯರ ಆಶೀರ್ವಾದ ಬೇಕು. ಅದಕ್ಕೋಸ್ಕರ ನಮ್ಮ ಜನ್ಮ ಕುಂಡಲಿಗೆ ಗುರುಬಲ ಇರಬೇಕು. ಅದು ಹೆಚ್ಚಾಗಬೇಕು ಅಂದರೆ ಗುರು ಪೌರ್ಣಿಮೆಯಲ್ಲಿ ಭಾಗವಹಿಸಬೇಕು, ಅವತ್ತು ಗುರುವಿನ ಆರಾಧನೆ ಮಾಡಬೇಕು ಅನ್ನುವಂಥ ಎಲ್ಲ ವಿಚಾರಗಳನ್ನು ಇನ್ನು ಸಾಕಷ್ಟಿದೆ. ಇದು ಗುರು ಅಂದರೆ ಸ ಅಷ್ಟೇ ಅಲ್ಲ, ಬಹಳ ವಿಶಾಲವಾದದ್ದು ಇದು. ಇದಕ್ಕೆ ಅಂತ್ಯ ಆದಿ ಎರಡೂ ಇಲ್ಲ. ಸೊ ಹಾಗಾಗಿ ಅದನ್ನು ನಾವು ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮನ್ನು ನಾವು ಒಂದ್ಸಲ ಆತ್ಮಾವಲೋಕನೆ ಮಾಡಿಕೊಳ್ಬೇಕು. ನಮ್ಮ ಗುರುವಿನಿಂದ ನಾವು ಏನು ಮಾಡ್ಕೊಂಡಿದ್ದೀವಿ, ಆ ಗುರುವಿಗೆ ನಾವು ಏನು ದಕ್ಷಿಣೆ ಕೊಟ್ಟಿದ್ದೀವಿ, ಗುರುದಕ್ಷಿಣೆ ಅಂತಾರೆ, ಏನು ಕೊಟ್ಟಿದ್ದೀವಿ ಅದೇ ದಾನ. ಅವೆಲ್ಲವನ್ನ ತಿಳ್ಕೊಳ್ಳಿಕ್ಕೆ ಗುರು ಪೂರ್ಣಿಮೆಯನ್ನು ಆರಾಧಿಸಬೇಕು, ಮಾಡಬೇಕು, ಆಚರಿಸಬೇಕು. ಅವತ್ತಿನ ಎಲ್ಲೆಲ್ಲಿ ಕಾರ್ಯಕ್ರಮಗಳಿದಾವೆ ಅಲ್ಲಿ ಭಾಗವಹಿಸಬೇಕು. ಅಲ್ಲಿ ಗುರುವಿನ ಏನು ವಿಚಾರಗಳು ಹಂಚ್ಕೊಳ್ತಾರೆ ಅವುಗಳನ್ನು ಕೇಳಬೇಕು. ಸೊ ಆ ಎಲ್ಲ ವಿಚಾರಗಳನ್ನು ವಿಧುಲಾ ಮೇಡಮ್ ಹೇಳಿದ್ದಾರೆ. ಅವರಿಗೆ ವೀಕ್ಷಕರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು. ನಮಸ್ಕಾರ.